ಮುರಗಮಲ್ಲ ದರ್ಗಾ ಹುಂಡಿಯಲ್ಲಿ ೨೩ ಲಕ್ಷದ ೪೫ ಸಾವಿರ ರೂಪಾಯಿ ಹಣ ಸಂಗ್ರಹ. ರಾಜ್ಯ ವಕ್ಫ್ ಬೋರ್ಡ್ ದರ್ಗಾ ಅಭಿವೃದ್ಧಿಗೆ ಸಹಕರಿಸುತ್ತಿಲ್ಲ. ವಕ್ಫ್ ಸಚಿವ ಜಮೀರ್ ಅಹ್ಮದ್ ಖಾನ್ ಕೂಡಲೇ ಗಮನ ಹರಿಸಬೇಕು. chintamani ರಾಜ್ಯದ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಕೇಂದ್ರ ಹಾಗೂ ಪವಿತ್ರ ತಾಣವಾಗಿರುವ ತಾಲೂಕಿನ ಮುರುಗಮಲ್ಲ ಗ್ರಾಮದಲ್ಲಿರುವ ಹಜರತ್ ಅಮ್ಮಜಾನ್ ಬಾವಾಜಾನ್ ದರ್ಗಾ ಹುಂಡಿ ಎಣಿಕೆ ಕಾರ್ಯಕ್ರಮ ಜಿಲ್ಲಾ ವಕ್ಫ್ ಸಲಹಾ ಸಮಿತಿಯ ಅಧ್ಯಕ್ಷರಾದ ಮುಜಮಿಲ್ ಪಾಷಾ ಹಾಗೂ ದರ್ಗಾ ಕಮಿಟಿ ಸಮ್ಮುಖದಲ್ಲಿ ಶಾಂತಿಯುತವಾಗಿ ನಡೆಯಿತು. ಇಂದು ನಡೆದ ಹುಂಡಿ ಎಣಿಕೆ ೨೩ ಲಕ್ಷ ೪೫ ಸಾವಿರ ರೂಪಾಯಿ ಭಕ್ತರ ಕಾಣಿಕೆ ಹಣ ಸಂಗ್ರಹವಾಗಿದೆ ಎಂದು ವಕ್ಫ್ ಅಧ್ಯಕ್ಷರು ತಿಳಿಸಿದರು. ಮುರಗಮಲ್ಲ ದರ್ಗಾ ಹುಂಡಿ ಎಣಿಕೆ ಸಂದರ್ಭದಲ್ಲಿ ಕೆನರಾ ಬ್ಯಾಂಕ್ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಹಾಗೂ ದರ್ಗಾ ಸಮಿತಿಯ ಸದಸ್ಯರು ಮತ್ತು ಸಾರ್ವಜನಿಕರ ಮುಂದೆ ತೆರವು ಮಾಡಿ ಎಣಿಸಿದ ನಂತರ ಬ್ಯಾಂಕ್ನಲ್ಲಿರುವ ದರ್ಗಾ ಖಾತೆಗೆ ಹಣವನ್ನು ಜಮಾ ಮಾಡಿದರು. ಈ ಹಿಂದೆ ಮಾರ್ಚ್ 18, 2023ರಂದು ಹುಂಡಿ ಎಣಿಕೆ ಕಾರ್ಯಕ್ರಮ ನಡೆದಿದ್ದು, ಅಂದು ೩೦ ಲಕ್ಷ ರೂಪಾಯಿ ಹಣ ಸಂಗ್ರಹವಾಗಿತ್ತು. ಹುಂಡಿ ಎಣಿಕೆ ಕಾರ್ಯಕ್ರಮ ಮುಕ್ತಾಯವಾದ ನಂತರ ಮಾತನಾಡಿದ ದರ್ಗಾ ಕಾರ್ಯದರ್ಶಿ ಆರಿಫ್ ಖಾನ್, ಖಜಾಂಚಿ ಹಾಜಿ ಅನ್ಸರ್ ಖಾನ್, ಹಾಲಿ ದರ್ಗಾ ಸಮಿತಿಯ ಇತ್ತೀಚೆಗೆ ಸಭೆ ನಡೆಸಿ ದರ್ಗಾ ಅಭಿವೃದ್ಧಿ ಕುರಿತು ನಿರ್ಣಯ ಮಾಡಿ ವರದಿಯನ್ನು ಕರ್ನಾಟಕ ರಾಜ್ಯ ವಕ್ಫ್ ಬೋರ್ಡ್ಗೆ ಕಳುಹಿಸಲಾಗಿದೆ. ಕೂಡಲೇ ರೆಸಲ್ಯೂಷನ್ ಅಂತಿಮಗೊಳಿಸಿ ಅನುದಾನ ಬಿಡುಗಡೆಗೊಳಿಸಬೇಕು. ಹಲವಾರು ತಿಂಗಳುಗಳಿಂದ ದರ್ಗಾ ಆವರಣದಲ್ಲಿರುವ ಶೌಚಾಲಯ, ವಕ್ಫ್ ಬೋರ್ಡ್ಗೆ ಸಂಬಂಧಪಟ್ಟ ಯಾತ್ರಿ ನಿವಾಸದ ಟೆಂಡರ್ ಪ್ರಕ್ರಿಯೆ ಬಾಕಿ ಇದೆ, ಶೀಘ್ರದಲ್ಲೇ ಮುಗಿಸಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ವಕ್ಫ್ ಬೋರ್ಡ್ ಅಧಿಕಾರಿ ಎಂಎ ರಬ್, ಮೇಲ್ವಿಚಾರಕರಾದ ತಯ್ಯೂಬ್ ನವಾಜ್, ದರ್ಗಾ ಸಮಿತಿಯ ಉಪಾಧ್ಯಕ್ಷರಾದ ಗೌಸ್, ಸದಸ್ಯರಾದ ಅಮೀರ್ ಜಾನ್, ಸುಹೇಲ್, ಜಬೀವುಲ್ಲಾ, ಅಮಾನುಲ್ಲಾ, ವಕೀಲರಾದ ಇಬ್ರಾಹಿಂ, ಸಿಎಸ್ ಅನ್ವರ್ ಖಾನ್, ಅಕ್ಬರ್, ನವಾಜ್ ಪಾಷಾ, ಆಸಿಫ್ ಪಾಷಾ, ಎಂಜೆ ಅಬ್ದುಲ್ ಸಲಾಂ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
वो कर लेते फिर मैं खादा फोटो कर लिया। इधर ही दरमियान जरा सामने आ जाओ।
जाओ ना, आ जाओ। आ रहा बेटा, बेटा सामने आ रहा है।
हाँ हाँ, ಸರ್ ಸರ್ ನಿಂತ್ಕೊಳ್ಳಿ. ಹಲೋ ಸರ್, ಬನ್ನಿ ಒಂದು ನಿಮಿಷ. थोड़ा अंखियाँ बोल हरी राय साहब।
हाँ, अंखियाँ बच्चा पढ़ना भाई।
भाई क्या बोला, अंखी मारा लिया था मैं किसे की क्या मनोज बोला भाई, मैं क्या नहीं क्या।
ತಾಲೂಕು ಮುರುಗಮಲ್ಲ ಗ್ರಾಮದಲ್ಲಿರುವಂತಹ ಹಜರತ್ ಸೈಯದ್ ಫಕೀರ್ ಶಾ ವಲಿ ಉರ್ಫ್ ಅಮ್ಮಾಜಾನ್ ಬಾಬಾಜಾನ್ ರವರ ದರ್ಗಾ ಹುಂಡಿ ಎಣಿಕೆ ಕಾರ್ಯಕ್ರಮ ಮುಗಿದಿದೆ. 23,45,509 ರೂಪಾಯಿ ಸಂಗ್ರಹ ಆಗಿದೆ. ಮಾನ್ಯ ಕರ್ನಾಟಕ ರಾಜ್ಯ ವಕ್ಫ್ ಬೋರ್ಡ್ನ CEO ಹಾಗೂ ಅಧ್ಯಕ್ಷರಲ್ಲಿ ನಮ್ಮ ಕಮಿಟಿಯವರು ಮನವಿ ಮಾಡಿಕೊಳ್ಳೋದೇನೆಂದರೆ, ಮುರುಗಮಲ್ಲಾ ದರ್ಗಾಗೆ ಸಾವಿರಾರು ಸಂಖ್ಯೆಯಲ್ಲಿ ಜನ ಬರ್ತಾರೆ. ಆ ಭಕ್ತಾದಿಗಳಿಗೆ ಬೇಕಾದಂತಹ ಮೂಲಭೂತ ಸೌಕರ್ಯಗಳು ಹಾಗೂ ಕಮಿಟಿನಲ್ಲಿ ನಾವು ಏನು ರೆಸಲ್ಯೂಷನನ್ನು ಮಾಡ್ತೀವಿ, ಡೈರೆಕ್ಟ್ ಸ್ವಲ್ಪ ಅನುದಾನವನ್ನು ಹಾಗೂ ಯಾವ ರೀತಿ ಡೆವಲಪ್ಮೆಂಟ್ಗೆ ಅಭಿವೃದ್ಧಿಗೆ ಮಾಡಬೇಕು ಅನ್ನೋದನ್ನು ನಮ್ಮ ಕರ್ನಾಟಕ ರಾಜ್ಯ ವಕ್ಫ್ ಬೋರ್ಡ್ನ ಎಲ್ಲ ಸದಸ್ಯರುಗಳಲ್ಲಿ ಹಾಗೂ ಅಧ್ಯಕ್ಷರಲ್ಲಿ ಮಾನ್ಯ CEOನಲ್ಲಿ ನಮ್ಮ ಸಮಿತಿ ಪರವಾಗಿ ವಿನಂತಿ ಮಾಡ್ತೀವಿ. ನಮಗೆ ಇವಾಗ ವಜೂಖಾನ ಮಸೀದಿಗೆ ಸಾಕಾಗ್ತಾ ಇಲ್ಲ, ವಜೂಖಾನ ಬೇಕು ಅಂತ ಹೇಳಿದ್ದೀವಿ. ಈ ವಜೂಖಾನದಿಂದ ಚರಂಡಿ ಹೋಗ್ತಾ ಇರೋದು ಪೂರ್ತಿ ಫೀಲ್ಡಲ್ಲಿ ಹೋಗ್ತಾ ಇದೆ, ಅದರ ಬಗ್ಗೆ ಕಳಿಸ್ಕೊಟ್ಟಿದ್ದೀವಿ. ಹಾಗೂ ಇಲ್ಲಿ ಸ್ಕ್ರಾಪ್ ಬಹಳಷ್ಟು ಇದೆ, ಅದರ ಬಗ್ಗೆನೂ ಕಳಿಸ್ಕೊಟ್ಟಿದ್ದೀವಿ. ಅದೇ ಥರ ನಮ್ಮ ಯಾತ್ರಿ ನಿವಾಸ್ ಅದೇ ಬಂದಾಗಿದೆ. ನಮ್ಮ ಶೌಚಾಲಯಗಳು ಎಷ್ಟು ದಿವಸ ಟೆಂಡರ್ ಆಗಿದೆ, ಇದರ ಬಗ್ಗೆ ಎಲ್ಲ ಕೂಲಂಕುಷವಾಗಿ ಚರ್ಚೆ ಮಾಡಬೇಕು. ಯಾಕಂದರೆ ಇಡೀ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಪ್ರಸಿದ್ಧ ಯಾತ್ರಾ ಸ್ಥಳವಾಗಿರ್ತಕ್ಕಂಥದ್ದು ಮುರುಗಮಲ್ಲಾ ದರ್ಗಾ. ಮುರುಗಮಲ್ಲಾ ದರ್ಗಾದಿಂದ ಎಷ್ಟು ನಮಗೆ ಕಾಣಿಕೆ ರೂಪದಲ್ಲಿ ಬರ್ತಾ ಇದೆ ಹಾಗೂ ಇಲ್ಲಿ ಶೌಚಾಲಯಗಳಿಂದ ಬರ್ತಾ ಇದೆ, ಯಾತ್ರಿ ನಿವಾಸ 2 ವರ್ಷಗಳಿಂದ ಬಂದಾಗಿದೆ. ಇದರ ಬಗ್ಗೆ ಎಲ್ಲ ಸ್ವಲ್ಪ ಗಮನ ಹರಿಸ್ಬಿಟ್ಟು ಯಾವ ರೀತಿ ಮಾಡಬೇಕು ಏನು ಅಂತ ಕಮಿಟಿಯವ್ರಿಗೂ ಸ್ವಲ್ಪ ಡೈರೆಕ್ಷನ್ ಕೊಟ್ಟರೆ ನಾವು ಅವರು ಎಲ್ಲ ಸೇರಿ ಜನ ಬರ್ತಕ್ಕಂಥ ಜನಗಳಿಗೆ ಭಕ್ತಾದಿಗಳಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋದು ನಮ್ಮ ಒಂದು ಅಭಿಪ್ರಾಯ.
ಇಲ್ಲಿ ಇನ್ನೊಂದು ಏನಾಗಿದೆ ಅಂತ ಅವರು, ನಾವು ರೆಸಲ್ಯೂಷನ್ ಮಾಡಿ 3 ತಿಂಗಳಾಯಿತು, 3 ತಿಂಗಳಿಂದ ದುಡ್ಡು ಬಂದಿಲ್ಲ. ಅಲ್ಲಿ ಕೇಳಿದ್ರೆ CO ಇರೋದಿಲ್ಲ, ಕನ್ಸರ್ನ್ ಆಫೀಸರ್ ಇಲ್ಲ. ದಯವಿಟ್ಟು ನಾವು CO ಅವ್ರಿಗೆ ಬೋರ್ಡ್ ಅವ್ರಿಗೆ ಕೇಳ್ಕೊತಾ ಇದ್ದೀವಿ, ಇಲ್ಲಿಂದ ನಾವು ಕಳಿಸಿರೋ ದುಡ್ಡು ಬೇಗ ನಮಗೆ ಬಿಲ್ ಪಾಸ್ ಮಾಡಬೇಕು ಅಂತ ನಮ್ಮ ಒಂದು ಕೋರಿಕೆ ಮಾಡ್ತಾಯಿದ್ವಿ. ಅವ್ರ ಸಿಸ್ಟಮ್ದು ಇಲ್ಲಿ ಮಜೀದ್ ಪಕ್ಕದಲ್ಲಿ ಖಬ್ರಸ್ತಾನ್ ಸ್ವಲ್ಪ ಗಲೀಜು ಹೋಗ್ತಾ ಇದೆ. 3 ತಿಂಗಳಿಂದ ನಾವು ರೆಸಲ್ಯೂಷನ್ ಮಾಡಿ ಕೊಡ್ತಾ ಇದ್ದೀವಿ, ದುಡ್ಡು ಕಳಿಸಿಲ್ಲ. ದುಡ್ಡು ಕಳಿಸಿದ್ರೆ ಇಲ್ಲಿ ಕೆಲಸ ಆಗುತ್ತೆ, ಇಲ್ಲ ಅಂದರೆ ಕೆಲಸ ಆಗತ್ತೆ. CO ಸಾಹೇಬ್ಗೆ ರಿಕ್ವೆಸ್ಟ್ ಮಾಡೋದಿಲ್ಲ, ಇಲ್ಲ ನನ್ನಿಂದ ಪವರು ಶಾಂಕ್ಷನ್ ಪವರ್ ಇರೋದು COಗೆ.
ಈಗ ನಿಮ್ ಸಮಿತಿ ಅಧ್ಯಕ್ಷರು ಏನ್ ಮಾಡ್ತಾ ಇದ್ದಾರೆ ಈಗ?
COಗೆ 3 ತಿಂಗಳಿಂದ ಮಾಡಿಲ್ಲ ಅಂದ್ರೆ ಇಲ್ಲಿ ತಿನ್ನೋರು ಏನು ಮಾಡಬೇಕು, ಇಲ್ಲಿ ಇರೋರು ಏನು ಮಾಡಬೇಕು? ಪೇಮೆಂಟ್ ವರ್ಕರ್ಸ್ಗೆ ಇವತ್ತು ಕಳಿಸಿದ್ರೆ 15 ದಿವಸಕ್ಕೆ ಬರುತ್ತೆ, ಅವ್ರೇನು ತಿನ್ನಬೇಕು ದುಡ್ಡು? 1ನೇ ತಾರೀಕು ಕಳ್ಸಿದ್ರೆ 15 ದಿವಸ ಅದನ್ನು ಕಳ್ಸೋದು. ಯಾಕೆ ಇಲ್ಲಿಂದ ನಮ್ಮ ದುಡ್ಡು ನಮ್ಗೆ ಕಳ್ಸೋಕೆ ಅವ್ರಿಗೇನು ತೊಂದರೆ ಏನಿದೆ? ಕಳಿಸ್ಬೇಕು ದುಡ್ಡು ಅವರು.
ಅಲ್ಲ, 3 ತಿಂಗಳು ಯಾಕೆ ಒತ್ತಡ ಹಾಕಿಲ್ಲ ನೀವು?
ಒತ್ತಡ ಹಾಕೋಕೆ ಎಲೆಕ್ಷನ್ ಇದ್ದರೆ, ಎಲೆಕ್ಷನ್ ಈಗ ಸೆಷನ್ ನಡೀತಾ ಇದೆ, ಅವ್ರಿಗೆ ಗೊತ್ತಾಗೋದಿಲ್ಲ. ಅವ್ರಿಗೆಂದು ಬಿಲ್ ಪಾಸ್ ಆಗೋಕ್ಕೆ ಈ 28ನೇ ತಾರೀಕು ತಗೊಳ್ಳಿ, ಇಲ್ಲ ಕೆಲಸ ಮಾಡೋಕೆ ದುಡ್ಡು ಕೊಡೋಕ್ಕಾಗಲ್ಲ. ಹಂಗೆ ಬರೀರಿ ನಮ್ಮ ಹೆಸರು ಮೇಲೆ ಅಂತ ಏನು ಮಾಡ್ತಾರೆ ನೋಡಿ.
ಇದ್ರು ಸಮಿತಿ ಮಾಡಿದ್ದಾರೆ, ನಾಮಕೆ ವಾಸ್ತೆ ಸಮಿತಿ ಮಾಡಿದ್ದಾರೆ. ಏನು ಇವಾಗ ಟ್ರೆಜರರ್ ಸೆಕ್ರೆಟರಿ ಇವೆಲ್ಲ ಮಾಡಿದಾಗ ಆವಾಗ ಸ್ಟಕ್ ಅಂತ ಪವರ್ ಕೊಡಬೇಕು, ಇಷ್ಟು ಅನುದಾನ ಈ ಥರ ಮಾಡಿ ಖರ್ಚು ಮಾಡಿ ಅಂತ ಕೊಡಬೇಕು. ಪವರ್ ಎಲ್ಲಿ ಕೊಟ್ಟಿದ್ದಾರೆ? ಪವರ್ ಕೊಡದೆ ಇವರು ಇಟ್ಕೊಂಡು ಇವಾಗ ನಮ್ಮ ಲಾಯರ್ ಸಾಹೇಬ್ ಹೇಳ್ದಂಗೆ ಸೆಷನ್ ಆಯಿತು, ಮೊನ್ನೆ ಎಲೆಕ್ಷನ್ ಆಯಿತು ಅಂತ ಅನ್ಕೊಂಡು ಹೋಗ್ತಾ ಇದ್ರೆ ಕಮಿಟಿ ಇಟ್ಕೊಂಡು ಅಭಿವೃದ್ಧಿ ಏನು ಮಾಡೋಕ್ಕಾಗುತ್ತೆ? ಇವಾಗ 7 ತಿಂಗಳಿಗೆ 8 ತಿಂಗಳಿಗೆ ಎತ್ತಾ ಇದ್ರು 30 ಲಕ್ಷ ಆಗ್ತಾ ಇತ್ತು. ಇವಾಗ 3 ತಿಂಗಳಿಗೆ ಎತ್ತಿದ್ದೀವಿ, ಎಷ್ಟಾಗಿದೆ ಅಮೌಂಟ್ ನೋಡಿ.
ಸಮಿತಿ ಕೊಟ್ಟಿದ್ದಕ್ಕೋಸ್ಕರ ನಾವು ಅದ್ರ ಮೇಲೆ ವರ್ಕ್ ಮಾಡ್ತಾ ಇದ್ದೀವಿ. ನೀವು ಹೋಗಿ ದಬಾ ಆಗ್ಬಾರ್ದು ಅಂತ ನಾವು ದುಡ್ಡು ಖರ್ಚು ಮಾಡ್ಕೊಂಡು ಹೋಗೋಣವಾ? ಗೌರ್ಮೆಂಟ್ ಅಫಿಷಿಯಲ್ ಆಗಿ ಗೌರ್ಮೆಂಟ್ ಯಾಕೆ ನೇಮಕ ಮಾಡಿರೋದು? ನಾವೇನು ರೆಗ್ಯುಲೇಷನ್ ಮಾಡಿ ಕಳಿಸ್ತೀವಿ, ಅದು ಇಮಿಡಿಯೇಟಾಗಿ ಪಾಸ್ ಮಾಡಬೇಕು. ಇಲ್ಲಿದ್ರೆ ಯಾಕೆ ಸುಮ್ಮನೆ ನಾಮಕೆ ವಸ್ತು ಕಮಿಟಿ ಅಂತ ಮಾಡಿಬಿಟ್ಟು ಈ ಥರ ಮಾಡೋದು ಸರಿ ಇಲ್ಲ ಅಂತ ಹಿರಿಯ ಅಧಿಕಾರಿಗಳಿಗೆ ನಾನು ಹೇಳೋಕ್ಕೆ ಮನವಿ ಮಾಡ್ತೀನಿ.
ದರ್ಗಾ ಸಮಿತಿಯ ನೇತೃತ್ವದಲ್ಲಿ ಹುಂಡಿ ಎಣಿಕೆ ಕಾರ್ಯಕ್ರಮ ನಡೆದಿದೆ. ಅದರಲ್ಲಿ 23,45,905 ಕಲೆಕ್ಟ್ ಆಗಿದೆ. ಇದು 3 ತಿಂಗಳ ಕಲೆಕ್ಟ್ ಆಗಿದೆ. ಆಮೇಲೆ ನಮ್ಮ ಸಮಿತಿಯ ಸೆಕ್ರೆಟರಿ ಆಮೇಲೆ ನಮ್ಮ ಹಾಜಿ ಸಾಹೇಬರು ನೇತೃತ್ವದಲ್ಲಿ ಒಳ್ಳೆ ಮೇಂಟೆನೆನ್ಸ್ ಮಾಡಿರೋಂತೂ ಇಲ್ಲೇ ಎದ್ದು ಕಾಣಿಸ್ತಾ ಇದೆ. ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಗಾಗಿ ಇವತ್ತೆಲ್ಲ ಎಣಿಕೆ ಮುಗಿದಿದೆ. ಒಂದು
1 ಕೋಟಿ ಚಿಲ್ಲರೆ.
90 ಲಕ್ಷ 1 ಕೋಟಿ ತನಕ ರೀಚ್ ಆಗಿದೆ. 4ನೇ ಸಾರಿ ಹುಂಡಿ ಎಣಿಕೆ ಮುಕ್ತಾಯ ಆಗಿದೆ. ನಮ್ಮ ದರ್ಗಾ ಸಮಿತಿಯವರಿಂದ ಇದು ಮೊದಲನೇ ಸಾರಿ, ನಾನು ಅಧ್ಯಕ್ಷ ಆದಮೇಲೆ ಒಂದು 4ನೇ ಸಾರಿ ಇದು ಸತತವಾಗಿ ಎಣಿಕೆ ಆಗಿದೆ. ಇದು ಡೈರೆಕ್ಟ್ ಮ್ಯಾನೇಜ್ಮೆಂಟ್ ಇರೋದ್ರಿಂದ ಎಲ್ಲ ಕಂಟ್ರೋಲಿಂಗ್, ಎಲ್ಲ ಫೈನಾನ್ಷಿಯಲ್ ಕಂಟ್ರೋಲು ನಮ್ಮ CEO ಅವ್ರ ಹತ್ರ ಇರುತ್ತೆ. ನಾವು ಮನವಿ ಮಾಡಿ ಸುಮಾರು ಸಾರಿ ಕೆಳಗಡೆ ಫ್ಲೋರಿಂಗ್ ಆಗಬೇಕು, ಆಮೇಲೆ ನಮ್ಮ ಮಾಜಿ ಸಾಹೇಬ್ರು 2-3 ಹೇಳಿದ್ರು, ಅದು ಎಲ್ಲ ಕಳಿಸಿದಿರಿ. ಇವಾಗ ತನಕ ಯಾವುದಾಗಿಲ್ಲ. ಮೊನ್ನೆ ಒಂದು ಜಮೀರಣ್ಣಗೂ ನಾನು ಹೇಳಿದೆ, ಏನು ಅನುದಾನ ಲಾಸ್ಟ್ ಸರ್ಕಾರದಲ್ಲಿ ನಮ್ಗೆ ಆಗಿಲ್ಲ, ಈ ಸಾರಿ ನೀವು ಅನುದಾನ ಕೊಡಬೇಕು ಅಂದರೆ ಅವ್ರು ಒಂದು ಭರವಸೆ ಕೊಟ್ಟಿದ್ದಾರೆ. ನಮ್ಮ ವಕ್ಫ್ ಸಚಿವರು ಈ ಸಾರಿ ಒಳ್ಳೆ ಅನುದಾನ ಕೊಡ್ತೀರಿ, ಡೆವಲಪ್ಮೆಂಟ್ ಮಾಡಿ ಅಂತ ಹೇಳಿದ್ದಾರೆ. ಖಂಡಿತ ಈ ಅವಧಿಯಲ್ಲಿ ಈ ಸರ್ಕಾರದಲ್ಲಿ ಅನುದಾನ ಸಿಗತ್ತೆ, ಡೆವಲಪ್ಮೆಂಟು ಆಗುತ್ತೆ.